ನಮಸ್ಕಾರ ರೈತ ಬಂದವರೇ ನಾನು ನಿಮ್ಮ ಬಸವರಾಜ್ ಕೆರನ್ ಆರ್ಗ್ಯಾನಿಕ್ ಪ್ರೈವೇಟ್ ಲಿಮಿಟೆಡ್ ದಾವಣಗೆರೆ ವತಿಯಿಂದ ನಾವಿವತ್ತು ಹೊಸಪೇಟೆ ಹತ್ರ ಬೂದ್ಗುಂಪ ಅನ್ನೋ ಒಂದು ಊರಲ್ಲಿ ಕೊಪ್ಪಳ ತಾಲೂಕು ಬೂದ್ಗುಂಪ ಅನ್ನೋ ಒಂದು ಊರಲ್ಲಿ ಇಲ್ಲಿ ರೈತರಾದಂಥ ನಿಮ್ಮ ಹೆಸ್ರು ಸಾವಿರ ಒನ್ನೂರು ಸಾವಿರ ಅನ್ನೋರ ಶುಂಠಿ ಪ್ಲಾಟ್ಗೆ ನಮ್ಮ ಕೆರಾನ್ ಪ್ರಾಡಕ್ಟನ್ನು ಕೊಟ್ಟಿದ್ದೀವಿ ಇವ್ರ ಮುಖಾಂತರ ನಾವು ಇವತ್ತು ಆ ಶುಂಠಿ ಹೆಂಗೆ ಬಂದಿದೆ ಅದ್ರದ್ದು ರಿಸಲ್ಟ್ ಏನಿದೆ ನಮ್ಮದು ಅನ್ನೋದನ್ನು ತಿಳ್ಕೊಳ್ಳೋಣ ಸರ್ ನಮಸ್ಕಾರ ಈ ಏನು ನಮ್ಮದು ಕಿರಣ್ ಪ್ರಾಡಕ್ಟನ್ನು ಈ ವರ್ಷ ಬಳಸಿದ್ದೀರಿ ಇದಕ್ಕೂ ಮುಂಚೆ ನೀವು ಮಾಹಿತಿನ ಹೆಂಗ್ ತೊಗೊಂಡಿಲ್ಲ ಫಸ್ಟಿಗೆಲ್ಲ ನಾವು ಫೇಸ್ಬುಕ್ನಾಗೆ ಆನ್ಲೈನ್ ನೋಡಿ ಕಿರಣ್ ಕಂಪ್ನಿ ಓದಿಸಿ ಓದುವರ್ಸು ಕೂಡ ಯೂಸ್ ಮಾಡಿದ್ದೀವಿ ಬಟ್ ಅವ್ರು ಕೊಡ್ತಿದ್ರು ಅವರು ಬದ್ಲಿ ಇದಕ್ಕೆ ಓದೋಕ್ಕೆ ನಾವು ಕಿರಣ್ ಕಂಪ್ನಿನೇ ಇಲ್ಲ ನಮ್ಮ ಕಂಪ್ನಿ ತೊಗೋರಿ ಅಂತಂದ್ರೆ ನಾವು ಬೇಡ ನಮ್ಮ ಕಿರಣ್ ಕಂಪ್ನಿನೇ ಹೊಡ್ಕೊತ ಬಂದಿದ್ದೇವೆ ಅದನ್ನೇ ಬೇಕು ನಮಗೆ ಅಂತಂದ್ರೆ ಆಮೇಲೆ ಇಲ್ಲ ನಾವು ಅಂತಂದಾಗೆ ಮತ್ತೆ ನಿಮಗೆ ಫೇಸ್ಬುಕ್ಲಿಂದ ನಿಮಗೆ ಇದು ಕಾಂಟ್ಯಾಕ್ತಾಯಿದ್ವಿ ನಾವು ಕಾಂಟ್ಯಾಕ್ಟ್ ಆಗಿದ್ದು ಬೇಯಿಸಿದೆ ಒಳ್ಳೆ ಅರಿಬಾಸು ಆಗಲು ಬಾಸು ಮನಿಟಾನ ಅವೆಲ್ಲ ಒಳ್ಳೆ ರಿಜಲ್ಟ್ ಕೊಡ್ತಾಯಿದ್ದಾವೆ ಬದಲೇ ಔಷಧಿದಕ್ಕೂ ಇದಕ್ಕೂ ಟ್ಯಾಲಿ ಅಂದರೆ ಇದು ಬೇಸಿದೆ ಹಂಗಾಗಿ ನಾವು ಕಿರಣ್ ಕಂಪ್ನಿನೇ ಯೂಸ್ ಮಾಡಬೇಕನ್ನೋ ಸಲುವಾಗಿ ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿ ಕೊನೆ ವರ್ಷನ ನೀವು ಕಿರಾನ್ ಯೂಸ್ ಮಾಡಿದ್ರಿ ಕಾರಣ ಅಂತ ಸಂಪರ್ಕ ಮಾಡಕ್ ಆಗ್ಲಿಲ್ಲ ಅವ್ರು ಸಂಪರ್ಕ ಮಾಡಕ್ ಆಗಿಲ್ಲ ನಮ್ಗೆ ಯಾವ್ದು ಯೂಸ್ ಬೇಕು ನಮ್ಮ ಹೊಲಕ್ಕೆ ತಕ್ಕಂತ ಔಷಧಿ ಬೇಕು ಈಗ ನಾನಾ ತರ ಮಂದಿ ಹೇಳ್ತಾರೆ ಕಿರಣ್ ಕಂಪನಿ ಒಳ್ಳೆ ರಿಜೆಟ್ ಇದೆ ಒಳ್ಳೆ ರಿಜೆಟ್ ಇರೋ ಸೊಲಾಗಿ ಕಿರಣ್ ಕಂಪನಿನೇ ಬೇಕನ್ನ ಸೊಲಾಗಿ ನಿಮಗೆ ಕಾಂಟ್ಯಾಕ್ಟ್ ಮಾಡಿದ್ವಿ ನಾವು ಈಗ ಇದೇನು ಶುಂಠಿ ಎಷ್ಟು ತಿಂಗಳ ಶುಂಠಿ ಇದು ಐದು ತಿಂಗಳ ಶುಂಠಿ ಇದಕ್ಕೆ ನೀವು ಎಷ್ಟು ಸಲ ನೀವು ಕೆರಾನ್ ಕಂಪ್ನಿದ್ರೆ ಮೂರ್ ಸತಿ ಡ್ರೆಂಚಿಂಗ್ ಮಾಡಿದೀನಿ ಅರಿಬಾಸು ಬಾಸು ಮತ್ತೆ ಒನಿಟಾನು ಮತ್ತೆ ರಾಪಿಡಾನು ಇವನ್ನೆಲ್ಲ ಯೂಸ್ ಮಾಡಿದ್ದೇನೆ ಒಳ್ಳೆ ಮತ್ತೆ ಹೊಡಿಬೇಕಂತಾನೆ ನಿಮ್ಗೆ ಕರೆಸಿದ್ದೇನೆ ಈಗ ಕೆರಾನ್ ಬಿಟ್ಟು ಗೊಬ್ಬರ ಎಷ್ಟ ಸಲ ಮಾಡಿದಿರಿ ಇದಕ್ಕೆ ಗೊಬ್ಬರ ಸರ್ ನಾನು ಹೇಳ್ಬೇಕಂದ್ರೆ ಒಂದೇ ಸತಿ ಯೂಸ್ ಮಾಡಿದ್ದೆ ಯಾವ್ದು ಗೊಬ್ಬರ ಯೂಸ್ ಮಾಡಿದ್ರಿ ಡಿ ಎ ಪಿ ಆಮೇಲೆ ಹತ್ತಿಪ್ಪತ್ತಾರು ಜಿಂಕು ಬೋರಾನು ಮ್ಯಾಗ್ನೀಷಿಯಮು ಮತ್ತು ಮೂರ್ ನಾಲ್ಕೈದು ಟೈಮ್ಸ್ ಹಾಕಿದ್ದೇನೆ ಸರ್ ಹತ್ತೊಂಬತ್ತು ಹತ್ತೊಂಬತ್ತು ಹ್ಮ್ ಹಾಕಿದ್ದೇನೆ ಇವಾಗ ಒಳ್ಳೆ ಏನು ಕೊಟ್ಟಿಲ್ಲ ಕಿರಾಣ ಕಂಪನಿ ಎಣ್ಣೆಲಿಂದಾನೆ ಇಷ್ಟು ಬೆಳವಣಿಗೆ ಗೊಬ್ಬರ ಒಂದೇ ಸಲ ಮಾತ್ರ ಯೂಸ್ ಯೂಸ್ ಹಾಕಿದ್ವಿ ಬೆಳೆ ನೋಡಿದ್ರೆ ಎಲ್ಲ ಸಂತೃಪ್ತಿ ಐತಿ ಸೂಪರ್ ಐತಿ ಅಂತ ಇದ್ದೀನಿ ನಾನು ಸರ್ ಬೆಳೆ ಸು ಇರೋ ನಿಮಗೆ ಕಿರಾಣ ಕಂಪ್ನಿ ಕೇಳ್ತಾ ಇರೋದು ನಾವಿಲ್ಲಿ ಬೆಳೆ ಒಂದ್ಸಲ ನೀವು ನೋಡಬಹುದು ಯಾವ ರೀತಿ ಬಂದಿದೆ ಶುಂಠಿ ಅಂತ ಹೇಳಿ ಐದು ತಿಂಗಳು ಶುಂಠಿ ಹ್ಮ್ ಒಳಗ ಎಷ್ಟೆಷ್ಟು ಮರಿಗಳು ಮರಿ ಮರಿ ಈ ವರ್ಷ ಎಲ್ಲಾ ಭಾಗದಲ್ಲಿ ನೀವು ಈಗ ಶುಂಠಿಗೆ ಚುಕ್ಕೆ ರೋಗ ಮತ್ತೆ ಬೇರೆ ಪೈರಿಕ್ಯುಲೇರಿಯಾ ರೋಗ ಇದನ್ನೆಲ್ಲ ನೋಡ್ಬೋದು ನೀವು ಈ ತರ ರೋಗಗಳು ಏನದವಲ್ಲ ಜಾಸ್ತಿ ಬಂದು ರೈತರು ಹೈರಾಣ ಆಗೋಗ್ಬಿಟ್ಟಾರೆ ಆದರೂ ಈ ಇಂಥ ಪರಿಸ್ಥಿತಿ ಒಳಗೂ ಕೂಡ ನಮ್ಮ ಕೆರನ್ ಪ್ರಾಡಕ್ಟ್ ಅನ್ನು ಬಳಸಿರೋದ್ರಿಂದ ಈ ಭಾಗದಲ್ಲಿ ರೋಗ ಏನೈತಲ್ಲ ಫುಲ್ ಕಡಿಮೆ ಐತಿ ಕಡಿಮೆ ಇರೋದ್ರ ಜೊತೆಗೆ ಮರಿಗಳು ತುಂಬ ಚೆನ್ನಾಗಿ ಬಂದಿದ್ದಾವೆ ಆ ಮರಿಗಳನ್ನು ಇವತ್ತು ಎಷ್ಟು ಬಂದವಂತ ನಿಮಗೊಂದು ಸಲ ಕೌಂಟ್ ಮಾಡಿ ನಿಮಗೆ ಅವರೇಜ್ ತೋರಿಸ್ತೀವಿ ಇಲ್ಲಿಂದ ಕೌಂಟ್ ಮಾಡಿ ಕೌಂಟ್ ಮಾಡಿ ಇನ್ನಾರು ಮಾಡಿ ಗಡ್ಡಿನ ಮಾಡಿ ಮಾಡಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹತ್ತು ಹನ್ನೊಂದು ಹೂ ಇಡ್ ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಮೂವತ್ತು ಮೂವತ್ತೊಂದು ಮೂವತ್ತೆರಡು ಮೂವತ್ತ್ಮೂರು ಮೂವತ್ತ್ನಾಲ್ಕು ಮೂವತ್ತೈದು ಮೂವತ್ತಾರು ಮೂವತ್ತೇಳು ಮೂವತ್ತೆಂಟು ಮೂವತ್ತೊಂಬತ್ತು ನಲ್ವತ್ತು ಹ್ಞೂ ನೋಡಿರಿ ಒಂದು ಗಡ್ಡಿ ಒಳಗೆ ನಲವತ್ತು ಮರಿ ಇದೊಂದೇ ಬೆಡ್ ಅಂತ ಅಲ್ಲ ಇಲ್ಲಿ ಸುಮಾರು ಬೆಡ್ಗಳೊಳಗ ಮೂವತ್ತೈದು ನಲವತ್ತು ಇಪ್ಪತ್ತೆಂಟರಿಂದ ಸ್ಟಾರ್ಟ್ ಆಗುತ್ತೆ ಇಪ್ಪತ್ತೆಂಟರ ಮೇಲೆ ಇದಾವೆ ಆಲ್ಮೋಸ್ಟ್ ಎಲ್ಲ ಒಂದೇ ಸಮಾನಾಂತರದಲ್ಲಿ ಬೆಳೆ ಬಂದಿದೆ ಇಲ್ಲ ಸರ್ ಯಾರು ಬಂದು ಗಿಡ ಎಣಿಸಿದ್ರು ನೀವೀಗ ಕೆರಾನ್ ಪ್ರಾಡಕ್ಟ್ ಅನ್ನ ಬಳಸಿದಿರಿ ಬೇರೆ ರೈತರಿಗೆ ಬಗ್ಗೆ ಆಯ್ತು ಬಗ್ಗೆ ನಮ್ಮ ಮಾಹಿತಿ ಬಗ್ಗೆ ಏನ್ ಹೇಳಕ್ ಇಷ್ಟ ಇಲ್ರಿ ಸರ್ ಯಾಕಂದ್ರೆ ಕಿರಣ್ ಕಂಪ್ನಿನು ಒಳ್ಳೆ ಕಂಪ್ನಿ ಇಲ್ಲ ಅಂತ ಇಲ್ಲ ಅವರು ಇನ್ನೊಬ್ರು ಹೇಳ್ತಾರ ಯೂಸ್ ಮಾಡಬೇಕು ಯೂಸ್ ಮಾಡಿದ್ಮೇಲೆ ಗೊತ್ತಾಗೋದು ಯಾಕೆ ಕಂಪ್ನಿ ಹೆಂಗೆ ಅಂತ ಇವಾಗ ನಾನಾ ರೀತಿ ಕಂಪ್ನಿ ಬಂದು ನಮ್ದು ಬೇಸಿದೆ ಪ್ರಾಡಕ್ಶನ್ ಅಂತ ಹೇಳ್ತಾರೆ ಹಂಗೇನಿಲ್ರಿ ನೀವು ಬಂದು ಒಳ್ಳೆ ಸಲಹೆನೂ ಕೊಟ್ಟಿದೀರಿ ಹಿಂಗ್ ಒಡ್ರಿ ಹಿಂಗಿಲ್ಲ ಹಿಂಗ್ ಮಾಡ್ರಿ ಅಂತಾನೆ ಯಾಕಂದ್ರೆ ಕಿರಣ್ ಕಂಪ್ನಿ ಬೆಸ್ಟ್ ಎರಡು ವರ್ಷದಿಂದ ಮಾಡ್ತಿದ್ರಿ ನಾನು ಶುಂಠಿ ಬೆಳೆಕಚ್ಚಿ ಹತ್ತು ವರ್ಷ ಕಿರಾಣ್ ಕಂಪ್ನಿ ಹೊಡಿತಾ ಇರೋದು ಎರಡ್ ವರ್ಷದಿಂದ ಎರಡ್ ವರ್ಷದಿಂದ ಒಳ್ಳೆ ರಿಜೆಟ್ ಇದೆ ಇದು ನಿಮ್ ಭಾಗದಲ್ಲಿ ಈಗ ಈ ಪ್ರಾಡಕ್ಟ್ ಯೂಸ್ ಮಾಡದೆ ಇರತಕ್ಕಂತ ಪ್ಲಾಟ್ ಯಾವ ತರ ಇದಾವೆ ಈಗ ನಮ್ಮ ಪ್ರಾಡಕ್ಟ್ ಈಗ ಕಿರಣ್ ಕಂಪ್ನಿ ಯೂಸ್ ಮಾಡ್ದೇ ಇರತಕ್ಕಂತ ಪ್ಲಾಟ್ ಗಳು ಯಾವ ತರ ಅದಾವ ನಿಮ್ ಭಾಗದಲ್ಲಿಗೆ ಅವ್ ಹೇಳ್ತಾ ಇದೀನ ಅಲ್ರಿ ಅವ್ರ ಹೊಲ್ದಲ್ಲಿ ಕಾಲಿಡೋಕೆ ಹೋಗ್ತಾ ಇಲ್ಲ ನಾವು ರೋಗ ಎಲ್ಲಾ ಬಿದ್ದಿದಾವೆ ರೋಗ ಭಾಳ ಬಿದ್ದಿದಾವೆ ಆಮೇಲೆ ಇವು ಅವ್ರು ಯಾ ಮೇನ್ಟೇನ್ ಮಾಡ್ತಾರ ನಮ್ಗ್ ಗೊತ್ತಿಲ್ಲ ನಾವು ಕಿರಣ್ ಕಂಪ್ನಿ ಮೇಂಟೇನ್ ಮಾಡ್ತಾ ಇದೀವಿ ನಮ್ಮ ಹೊಲ ಸುಕ್ಕ ಸೂಪರ್ ಆಗಿದೆ ಈ ವರ್ಷ ಎಲ್ಲಾ ಕಡೆ ಹೋಗಿದೆ ಅದು ಏರೆ ಚುಕ್ಕೆ ಹೋಗಿದೆಯಲ್ಲ ಹೌದಾ ಸರ್ 3000 ಸತೇನ ಕಿರಣ್ ಕಂಪನಿಗೆ ಎಕರೆಗೆ 600 ಚೀಲ ತಗಿದಿದೆ ನಾನು ಎಕರೆಗೆ 600 ಚೀಲ ಬಂದಿದೆ 600 ಚಿಲ ತಗಿದೆ ಈಗ 600 ಚೀಲ ಎಕರೆಗೆ 600 ಚೀಲ ತಗಿದಿದೆ ಇವurde್ ಪ್ಲಾಟ್ ಇಂದ ವಿಡಿಯೋನ ನಾವು ನಮ್ಮ ಯೂಟ್ಯೂಬ್ ಚಾನೆಲ್ ಒಳಗ ಮೊದಲೇ ಹಾಕಿದೀವಿ ಗಡ್ಡಿ ಕೇಳ್ತಕ್ಕಂತದ್ದು ಅದರ ತುಕಾ ಮತ್ತೆ एवरेज ಕಿಂತ ತೋರಿಸಿದೀವಿ ಆ ವಿಡಿಯೋನ ನಮ್ಮ ಇದರೊಳಗೆ ಬಯದೊಳಗೆ 300 ವರ್ಷ ಎಷ್ಟು ಹಾಕಿದ್ರಿ ಹೋದ ವರ್ಷ 1 ಎಕರೆ ಹಾಕಿದ್ನಿ ಸರ್ 600 ಚೀಲ ಬಂದಿದೆ 600 ಚೀಲ ಈ ವರ್ಷ ಎಷ್ಟು ಹಾಕಿದ್ರಿ ಅದರಲ್ಲಿ ವರ್ಷ ಅಂದ್ರೆ ಒಂದು ಒಂದು ಒಂದ್ ಎಕರೆಗೆ ಒನ್ಲಿ ಕಿರಣ ಕಂಪ್ನಿನೇ ಯೂಸ್ ಮಾಡಿದ್ನೆ ಬದ್ಲಿದು ಎರಡ್ ಎಕರೆ ಫ್ಲಾಟ್ಗೆ ಬದ್ಲಿ ಔಷಧ ಮಾಡಿದ್ನೆ ಅದು ಇಳುವರಿ ಅಷ್ಟೊಂದು ಬರ್ಲಿಲ್ಲ ಆದ್ರೂ ಲಾಸ್ ಅದು ಏನು ಬರ್ಲಿಲ್ಲ ಅದು ಲಾಸ್ ಅದು ಎರಡು ಎಕರೆಗೆ ಬರಿ ನಾಕ್ನೂರು ಚೀಲ ಹಾಕಿ ಎರಡು ಎಕ್ರಿಗೆ ನಾಲ್ಕುನೂರು ಒಂದ್ ಎಕ್ರಿಗೆ ಆರ್ನೂರು ಒಂದ್ ಎಕ್ರಿಗೆ ಆರ್ನೂರು ಆಗಿದೆ ಇದೆಲ್ಲದರ ಜೊತೆಗೆ ಬರೀ ಕಂಪ್ನಿ ಕೆಲಸ ಅಷ್ಟೇ ಅಲ್ಲ ರೈತಂದು ಒಂದು ಶ್ರಮ ಇದ್ರೆ ನಿಮ್ಮ ನೊಳಗ ನಮ್ಮ ಮಾಹಿತಿ ಪ್ರಕಾರ ಮಾಹಿತಿನ ನಾವು ಕೊಡ್ತೀವಿ ಅದ್ರ ಪ್ರಕಾರ ಮಾಡೋ ಅಂತ ರೈತರು ಬೇಕಾಗಿರೋದು ರೈತರು ವರ್ಕ್ ಇತ್ತು ಅಂದ್ರೆ ನಮ್ದು ಶ್ರಮ ಇತ್ತು ಅಂದ್ರೆ ಎಲ್ಲಾ ಶ್ರಮದಿಂದನೂ ಈ ರೀತಿ ರಿಸಲ್ಟ್ ಬರಕ್ಕೆ ಸಾಧ್ಯತೆ ಐತಿ ನೀವು ನಮ್ಮ ಒಂದು ಸಲಹೆನ ತಗೊಂಡು ಹೆಚ್ಚಿನ ಇಳುವರಿ ಪಡಿಬೇಕಂತ ಅಂತ ಈ ಮೂಲಕ ನಾನು ಕೇಳ್ಕೊಂತೀನಿ ನಮಸ್ಕಾರ ನಮಸ್ಕಾರ